ದಯವಿಟ್ಟು
ಸರ್, ಒಂದ್ ನಿಮಿಷ.
50 ವರ್ಷ ಕಾಲ ಸಿನ್ಸಿಯರ್ಲಾಗಿ ಪ್ರಾಮಾಣಿಕವಾಗಿ ಸಮಸ್ತ ಕುಲ ಬಂದವರು ಸೇವೆ ಮಾಡಿದ್ದಾರೆ. ಅವ್ರೇನು ಟಿಕೆಟಿಗೆ ಆಸೆ ಮಾಡಿದಿಲ್ಲ, ನಾವೆಲ್ಲರೂ ಸೇರಿ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು. ನನಗೆ ಒಂದು ಹೇಳ್ತಾ ಇದ್ದೀನಿ ನಿಮ್ಗೆ, ಇಡೀ 28 ಕ್ಷೇತ್ರದಲ್ಲಿ ಅಗದಿ ಗುಲ್ಬರ್ಗ ಜಿಲ್ಲೆ ಹೈಯೆಸ್ಟ್ ಲೀಡ್ನಾಗ ರಾಧಾಕೃಷ್ಣ ಗೆದ್ದಿದ್ದಾರೆ. ಇವತ್ತು Mallikarjuna Kharge ಆಕಾಶ ಎತ್ತರ ಬೆಳೆದಾರೆ. ಇವತ್ತು ಬಲಿಷ್ಠ ನಾಯಕರಾಗಿ, ಒಂದು ಮಿನಿಟ್, ಬಲಿಷ್ಠ ನಾಯಕರಾಗಿ AICC
ಗಾಡಿ ಹೋಗ್ತದೆ, ನಿಮಿಷ ಎಲ್ಲ ಕಾಯಿಲೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಧ್ಯಕ್ಷರಾಗಿ ಇವತ್ತು ಪ್ರಧಾನಮಂತ್ರಿ ಈಕ್ವಲ್ ಬೆಳೆದಿದ್ದಾರೆ. ಅದಕ್ಕೆ Mallikarjuna Kharge ಅವರು ಇವತ್ತು ಆಕಾಶ ಎತ್ತರ ಬೆಳೆದಿದ್ದಾರೆ.
ಗಾಡಿ ಗಾಡಿ ಹೊಂಟವ್ ಸರ್.
ಅದಕ್ಕೆ ಮುಂದಿನ ಸಲಕ 100ಕ್ಕೆ 100, 101 ಸೂರ್ಯ ಚಂದ್ರ ಹುಟ್ಟುದು ಮುಳಿಯೋಳು ಸತ್ಯವೋ ಆಟೆ ಸತ್ಯ ಪ್ರಧಾನಮಂತ್ರಿ.
ಸರ್, ನೀವು BJP ಸಂಪರ್ಕದಲ್ಲಿ ಇದ್ದೀರಂತಲ್ಲ ಸರ್, ನೀವು BJP ಅವ್ರ ಸಂಪರ್ಕದಲ್ಲಿ ಇದ್ದೀರ ಅಂತ ಹೇಳಿ ಮಾಹಿತಿ ಇದೆ ಸರ್.
ಅಲ್ಲ ಸರ್, ಅಲ್ಲ ಸರ್, ಮಾವು ಗೆಲ್ಸಿಲ್ಲ
ಇಲ್ಲ, ಅದು ಏನಾಗಿದೆ, ಒಂದು ಮಿನಿಟ್ ಹೇಳ್ತೀನಿ, ಒಂದು ಮಿನಿಟ್.
ಜಾಧವ್ ಅವ್ರ ಜೊತೆ ಮಾತುಕತೆ ನಡೆದಿದೆ ಅಂತ
BJP ಸಂಪರ್ಕ ಇಲ್ಲ.
ಸರ್, ಅಲ್ಲಿ ಹೋಗ್ಬೇಕು ಸರ್.
ನನಗೇನು ಹೇಳಿದ್ರು, ಜಾಧವ್ ST ಮಾಡ್ತೀನಿ ಅಂತ ಹೇಳಿದ್ರು, ಕೋಲಿ ಸಮೇತ ST ಮಾಡ್ತೀನಿ ಅಂತ ಹೇಳಿದ್ರು. ನಾನು ವಿಶ್ವಾಸ ಮಾಡಿ BJP join ಆಗಿದೆ.
ಮೋಸ ಮಾಡಿದ್ದಾರೆ.
ಅವ್ರು ST ಮಾಡಲಿಲ್ಲ, ಅದಕ್ಕೆ ಅವ್ರು ಮೋಸ ಮಾಡಿದಾರೆ, ಸುಳ್ಳು ಹೇಳಿದಾರೆ ಅಂತೇಳಿ ನಾನು ಪುನಃ Congress.
ಅಲ್ಲ, ನೀವು BJP ಅವ್ರ ಜೊತೆ ಮಾತುಕತೆ
ಇಲ್ಲ, ನಾನೀಗ
ಏನು ಇಲ್ಲ, ಇಲ್ಲ,
ಸರ್.
ಕಟ್ಟ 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 Congress ಮತ್ತು
ದಯವಿಟ್ಟು ಸ್ವಲ್ಪ ಅಲ್ಲಿ ಎಲ್ಲ ಗಾಡಿ
ಸರ್ ಕೊನೆದು ಮಾವುಗೆ ಗೆಲ್ಸಿಲ್ಲ,
ನಾನು
ದಯವಿಟ್ಟು.
ಹಳೆ ಗೆಲ್ಸಿಲ್ಲ.
ಸರ್ ಅಂತ ತಿಳ್ಕೊ, ಆಲ್ರೆಡಿ ಅವ್ರಿಗೆ ಗೆದ್ದು.
ಸರ್, ಮೋದಿ